Welcome to Learn Kannada channel. आज मैं आपको क्लास एट ತಿಳಿ ಕನ್ನಡ, उसमें ಬುದ್ಧನ ಸಲಹೆ, उसका Question Answer कर रही हूँ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ, यानी कि ಫಿಲ್ಲಿಂಗ್ the blanks. ಸಿದ್ಧಾರ್ಥನ ತಂದೆಯ ಹೆಸರು ಶುದ್ಧೋಧನ. ಶುದ್ಧೋಧನ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಗಂಗಾ ನದಿ. It's a Ganga ನದಿ. ವಸ್ ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಡ್ಯಾಶ್ is a Buddha. ಬುದ್ಧನ ಸಲಹೆ ಪಾಠದ ಆಕೃತಿ ಆಕಾರ ಕೃತಿ ಶತಮಾನದ ಮಕ್ಕಳ ಸಾಹಿತ್ಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒನ್ ವರ್ಡ್ में ಆನ್ಸರ್ करना है. ಗಂಗಾ ನದಿ ಎಲ್ಲಿ ಹುಟ್ಟಿ ಯಾವ ಸಮುದ್ರವನ್ನು ಸೇರುತ್ತದೆ? ಗಂಗಾ ನದಿ कहाँ जन्म होती है और कहाँ जाके मिलती है? ಗಂಗಾ ನದಿ ಹೇಮಕೂಟ ಪರ್ವತದಲ್ಲಿ ಹುಟ್ಟಿ ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು. ರಾಜರಿಗೂ ಇದು ಸತ್ಯವೆನಿಸಿತು. ಅಂದಿನಿಂದ ಎರಡು ರಾಜ್ಯಗಳು. ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಯಾವುದು? ಯಾನಿ कि ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ರಕ್ತ. यानी कि पानी भी चाहिए, पानी से भी बढ़कर अपना blood is very very important. ಪ್ರಕೃತಿಯನ್ನು ಸರ್ವಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ಬುದ್ಧ ದೇವರು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದರೆ ಏನು ಮಾಡಬೇಕು? बुद्ध भगवान जिस तरीके से बोलते हैं, अपना लाइफ में सुख शांति के लिए क्या इम्पोर्टेंट है? ಪ್ರಕೃತಿಯನ್ನು ಸರ್ವ ಸರ್ವಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. इस प्रकृति को हम सब मिल बांट के इक्वली डिवाइड करके बांट के लिया तो सुख और शांति मिलता है. ವತ್ಸ ಮತ್ತು ಮಗಧ ರಾಜ್ಯವ ರಾಜ್ಯದವರು ಯುದ್ಧಕ್ಕೆ ಯುದ್ಧವನ್ನು ಏಕೆ ನಿಲ್ಲಿಸಿದರು? क्यों उन्होंने युद्ध स्टॉप किया? ಬುದ್ಧಿ ಹೇಳಿದ ಮನುಷ್ಯ ಸುಖವಾಗಿ ಜೀವಿಸಲು ನೀರು. ಬುದ್ಧ ಹೇಳಿದ, ಬುದ್ಧಾಜಿ बोलते हैं, ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಮುಖ್ಯ. मनुष्य को सुख से जीने के लिए जैसा पानी, हवा, फूड चाहिए, वैसा ही आ, शांति से जीना भी बहुत इंपॉर्टेंट है. ಮುಖ್ಯ ಎಂಬ ಮಾತು ಸತ್ಯ ಎನಿಸಿ ಯುದ್ಧವನ್ನು ನಿಲ್ಲಿಸಿದರು. उनको सच लगा बुद्धा के बाद, इसलिए वो युद्ध को ಸ್ಟಾಪ್ किए. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ವತ್ಸ ಮತ್ತು ಮಗಧ ರಾಜ್ಯದ ಜನರ ಗಂಗಾ ನದಿಯ ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು?
प्लेस के लोग गंगा नदी को ताई यानी कि मदर जैसा प्यार कर रहे थे। क्यों? ಗಂಗಾ ನದಿಯ ನೀರಿನಿಂದ ಈ ಎರಡೂ ರಾಜ್ಯಗಳ ನೆಲೆ ಸಸ್ಯ ಶ್ಯಾಮಲವಾಗಿತ್ತು। इस पानी से दोनों राज्य का जो अर्थ है, it was looking very very greenery, यानी कि उनको कोई क्रॉप्स के लिए कुछ भी प्रॉब्लम नहीं होता था। ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆದು ಸುಭಿಕ್ಷದಿಂದ ಜನರು ಜೀವಿಸುತ್ತಿದ್ದರು। हर जगह पे जहाँ पे भी देखो हरियाली दिख रहा था और लोग सुभिक्षा यानी कि अच्छे से जी रहे थे। The next question यहाँ पे है, ये प्रिंट मिस्टेक है। ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ದ್ವೇಷ ಹೆಚ್ಚಾಯಿತು। क्यों उन दोनों का बीच में झगड़ा ज़्यादा हो जाता है? ಗಂಗಾ ನದಿಯ ಮೇಲೆ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕೆಂಬ ಸ್ವಾರ್ಥ, इस गंगा नदी के ऊपर एक राज्य का यानी कि वो सिर्फ हमें चाहिए करके ಸ್ವಾರ್ಥ से ದುರಾಸೆಗಳು ಈ ಎರಡೂ ರಾಜ್ಯಗಳ ರಾಜರಿಗೆ ಉಂಟಾಯಿತು। ಇದರಿಂದ ದಿನ ಕಳೆದಂತೆ ಎರಡೂ ರಾಜ್ಯಗಳ ನಡುವೆ ದ್ವೇಷ ಹೆಚ್ಚಾಯಿತು। ದ್ವೇಷ is the enemy. ಬುದ್ಧನು ಹೇಳು ಹೇಳುವಂತೆ ದ್ವೇಷ ದುಃಖವನ್ನು ಹೇಗೆ ಹೆಚ್ಚಿಸುತ್ತದೆ? बुद्धा जी जैसा बोलते हैं, द्वेष करने पे अपने को खुद को दुख हो जाता है। क्यों? ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ। यानी कि गुस्से से गुस्से को कंट्रोल करने जाओगे तो अपने को वो एनिमी हमेशा के लिए ऐसा ही रहेंगे। ದುಃಖವೇ ಹೊರತು ಸುಖವಲ್ಲ, उससे हैप्पीनेस नहीं मिलेगा, हमेशा आपको दुख ही मिलेगा। ಆದ್ದರಿಂದ ದ್ವೇಷ ದುಃಖವನ್ನು ಹೆಚ್ಚಿಸುತ್ತದೆ ಎಂದು ಬುದ್ಧ ಹೇಳುತ್ತಾನೆ। ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಸುಖ ಶಾಂತಿ ಮಹತ್ವದ ಮಹತ್ವವನ್ನು ಬುದ್ಧ ಹೇಗೆ ಬೋಧಿಸಿದನು? उन्होंने कैसा एक्सप्लेन किया? ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಈ ವರವನ್ನು ಸರ್ವ ಸಮಾನರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಶಾಂತಿ ಸಿಗುತ್ತದೆ ಎಂದು ಎಂದು ಬುದ್ಧ ಬೋಧಿಸಿದನು. ಬುದ್ಧದೇವರು ತತ್ವ ಮತ್ತು ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಯುದ್ಧ ಏಕೆ ತಪ್ಪಿಸಿದರು? ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಈರ್ಷೆ ಯಾನಿ ಕಿ ಎಮಿ ಎನಿಮಿ. ಅಲ್ಲದೆ ಪ್ರಕೃತಿಯನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ಅದನ್ನು ಬಿಟ್ಟು ಯುದ್ಧ ಮಾಡಿದರೆ ಶಾಂತಿ ನಾಶವಾಗುತ್ತದೆ ಎಂದು ಯುದ್ಧವನ್ನು ತಪ್ಪಿಸಿದರು. ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯದಲ್ಲಿ ಉತ್ತರಿಸಿ. How to write the answers in six to seven sentence. Vatsa ಮತ್ತು ಮಗಧ ರಾಜ್ಯಗಳ ಯುದ್ಧ ಮರೆತು ಶಾಂತಿಯಿಂದ ನೆಲೆಸಿದರು ಹೇಗೆ?
ನಗರದ ಸಮೀಪವಿರುವ ಹೇಮಕೂಟ ಪರ್ವತದಲ್ಲಿ ಗಂಗಾ ನದಿ ಹುಟ್ಟಿ ಬಂಗಾಳ ಕೊಲ್ಲಿಯಲ್ಲಿ ಸೇರುತ್ತದೆ. ಈ ನದಿಯ ಎರಡು ಬದಿಯಲ್ಲಿ ವತ್ಸ ಮತ್ತು ಮಗಧ ಎಂಬ ಎರಡು ರಾಜ್ಯಗಳಿವೆ. ಗಂಗಾ ನದಿಯ ನೀರಿನಿಂದ ಈ ಎರಡೂ ರಾಜ್ಯಗಳು ಹಸಿರಿನಿಂದ ಸು ಸುಭಿಕ್ಷವಾಗಿದ್ದವು. ಅದನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಕ್ರಮೇಣ ಅದರ ಮೇಲೆ ಅಧಿಕಾರವನ್ನು ಸ್ಥಾಪಿಸಲು ಎರಡೂ ರಾಜ್ಯದವರು ಯುದ್ಧಕ್ಕೆ ಸಿದ್ಧರಾದರು. ಅಲ್ಲಿಗೆ ಬಂದ ಭಗವಾನ್ ಬುದ್ಧ ನದಿಯ ನೀರಿಗಿಂತ ನಿಮ್ಮ ರಕ್ತ ಹೆಚ್ಚು ಬೆಲೆಯುಳ್ಳದ್ದು ಎಂದು. ಜೀವಕ್ಕೆ ನೀರು ಅವಶ್ಯಕ, ಆದರೆ ನೀವು ಸಾಯಲು ಸಿದ್ಧರಾಗಿದ್ದಿರಲ್ಲ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ದುಃಖವೇ ಹೊರತು ಸುಖವಲ್ಲ. ಮನುಷ್ಯನ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾಗುವಂತೆ ಶಾಂತಿಯು ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಪ್ರಕೃತಿಯ ಸರ್ವ ಮಾನವನು ಸುಖವಾಗಿ ಹಂಚಿಕೊಂಡಾಗ ಎಲ್ಲವನ್ನೂ ಸುಖ ಶಾಂತಿ ಸಿಗುತ್ತದೆ ಎಂಬುದು ಮನದಟ್ಟು ಮಾಡಿಕೊಡುತ್ತಾನೆ. This is the answer. I have explained already that lessons. Please go with the lessons first, then you go for the question answer, because you can understand very well. Otherwise you will not understand the question answers. ಬದುಕಿನ ಸುಖ, ಶಾಂತಿ, ನೆಮ್ಮದಿಗಳನ್ನು ಕಂಡುಕೊಳ್ಳುವರು ಕೊಳ್ಳುವುದು ಹೇಗೆ ಚರ್ಚಿಸಿ. अपना लाइफ का शांति सुख यानी कि सुख से हम कैसा जीवेंगे. ಕಪಿಲವಸ್ತು ನಗರದ ಸಮೀಪವಿರುವ ಹೇಮಕೂಟ ಪರ್ವತದಲ್ಲಿ ಗಂಗಾ ನದಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿ ಎರಡು ಬದಿಯಲ್ಲಿ ವತ್ಸ ಮತ್ತು ಮಗಧ ಎಂಬ ಎರಡು ರಾಜ್ಯಗಳಿವೆ. ಗಂಗಾ ನದಿಯ ನೀರಿನಿಂದ ಎರಡೂ ರಾಜ್ಯಗಳು ಹಸಿರಿನಿಂದ ಸುಭಿಕ್ಷವಾಗಿದ್ದವು. ಅದನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಕ್ರಮೇಣ ಅದರ ಮೇಲೆ ಅಧಿಕಾರವನ್ನು ಸ್ಥಾಪಿಸಲು ಎರಡೂ ರಾಜ್ಯದವರು ಯುದ್ಧಕ್ಕೆ ಸಿದ್ಧರಾದರು. ಅಲ್ಲಿಗೆ ಬಂದ ಬುದ್ಧ ಭಗವಾನ್ ನದಿಯ ನೀರಿಗಿಂತ ನಿಮ್ಮ ರಕ್ತ ಹೆಚ್ಚು ಬೆಲೆಯುಳ್ಳದು. ಜೀವನಕ್ಕೆ ನೀರು ಅವಶ್ಯಕ, ಆದರೆ ನೀವು ಸಾಯಲು ಸಿದ್ಧರಾಗಿದ್ದೀರಲ್ಲ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ದುಃಖವೇ ಹೊರತು ಸುಖವಲ್ಲ. ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಅದೇ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ ಎಂದು ಹೇಳುತ್ತಾರೆ. ये सेम आंसर है दोनों क्वेश्चन का. You can write the same answers. The next question. ಬುದ್ಧದೇವನು ತತ್ವ ಸತ್ ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಯುದ್ಧವನ್ನು ಏಕೆ ತಪ್ಪಿಸಿದನು? उन्होंने कैसा वो युद्ध को स्टॉप किया? ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಅಲ್ಲದೆ ಪ್ರಕೃತಿಯ ಸರ್ವ ಸಮಾನವ ಸರ್ವಮಾನವರು ಸುಖವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ಅದನ್ನು ಬಿಟ್ಟು ಯುದ್ಧ ಮಾಡಿದರೆ ಶಾಂತಿ ನಾಶವಾಗುತ್ತದೆ ಎಂದು ಯುದ್ಧನು ತಪ್ಪಿಸಿದನು ಯುದ್ಧವನ್ನು ತಪ್ಪಿಸಿದನು. ನೆಕ್ಸ್ಟ್, ಸಂದರ್ಭ ಸಹಿತ ವಿವರಿಸಿ. ರ ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದು. ಸಂದರ್ಭ ಸೆ ಸಹಿತ ವಿವರಣೆ ದೇನಾ है, किसने किससे कहा वैसा है. ಈ ವಾಕ್ಯವನ್ನು ಡಾಕ್ಟರ್ ನಿರೂಪಮಾ ಅವರು ಬರೆದಿರುವ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ವಸ್ತ್ವ ಮ ವಸ್ತ್ವ ಮತ್ತು ಮಗಧ ರಾಜ್ಯದವರಿಬ್ಬರು ಒಟ್ಟಾಗಿ ಬುದ್ಧನಿಗೆ ಹೇಳುತ್ತಾರೆ. ಗಂಗಾ ನದಿಯ ನೀರಿನ ಮೇಲೆ ಅಧಿಕಾರ ಸ್ಥಾಪಿಸಲು ಯುದ್ಧಕ್ಕೆ ಸಿದ್ಧರಾದ ವಸ್ ವಸ್ತ್ವ ಮತ್ತು ಮಗಧ ರಾಜ್ಯಗಳ ಸೈನಿ ಸೈನ್ಯದ ನಡುವೆ ಬುದ್ಧ ಹೆ ಬರುತ್ತಾನೆ. ಬುದ್ಧ ಅವರನ್ನು ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲೂ ಯಾವುದು ಹೆಚ್ಚು ಬೆಲೆಯುಳ್ಳದ್ದು ಎಂದು ಪ್ರಶ್ನಿಸಿದಾಗ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ? आप जीना चाहते हो ना, फिर मरना क्यों जा रहे हो करके किसने कहा? ಈ ವಾಕ್ಯವನ್ನು ಡಾಕ್ಟರ್ ನಿರೂಪಮ ಅವರು ಬರೆದಿರುವ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಭಗವಾನ್ ಬುದ್ಧ ಮತ್ ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಹೇಳುತ್ತಾನೆ. ಕೆಳಗಿನ ಪದಗಳನ್ನು ವಿಲೋಮ ಶಬ್ದ लिखना है आपको. ಮೌಲ್ಯ, ಅಪಮೌಲ್ಯ, ಸುಖ, ದುಃಖ, ವರ, ಶಾಪ, ಸತ್ಯ, ಅಸತ್ಯ, ಪವಿತ್ರ, ಅಪವಿತ್ರ, ಸ್ವಾರ್ಥ, ನಿಸ್ವಾರ್ಥ. You have to make your own sentence. ಹಿಂಜರಿಕೆ, ಯಾವುದೇ ಕೆಲಸವನ್ನು ಮಾಡಲು ಹಿಂಜರಿಕೆ ಇರಬಾರದು. ವಿವೇಕ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ವಿವೇಕದಿಂದ ಯೋಚಿಸಬೇಕು. ಸ್ವಾರ್ಥ, ಮನುಷ್ಯನು ಸ್ವಾರ್ಥವನ್ನು ಬಿಟ್ಟು ಹೊಂದಾಣಿಕೆಯಿಂದ ಬದುಕಬೇಕು. ಸುಖ ಶಾಂತಿ, ಪ್ರಕೃತಿಯನ್ನು ಎಲ್ಲರೂ ಸಮಾನವಾಗಿ ಹಂಚಿಕೊಂಡಾಗ ಸುಖ ಶಾಂತಿ ಲಭಿಸುತ್ತದೆ. ಸುಭಿಕ್ಷೆ, ಕರ್ನಾಟಕದ ಹಲವಾರು ದಿನಗಳ ನದಿಗಳಲ್ಲಿ ಸುಭಿಕ್ಷವಾಗಿದೆ. ಸಸ್ಯಶ್ಯಾಮಲ, ಗಂಗಾ ನದಿಯ ಎರಡೂ ಬದಿಯಲ್ಲಿ ಬದಿಯಲ್ಲಿದ್ದ ರಾಜ್ಯಗಳು ನದಿಯ ನೀರಿನಿಂದ ಸಸ್ಯಶ್ಯಾಮಲದಂತೆ ಕೂಡಿದ್ದವು. जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.